ನಿಮ್ಮಲ್ಲೂ ಅವರೇ, ನಿಮ್ಮ ಪತ್ರಕರ್ತರಲ್ಲೂ ಅವರೇ ಕಿಡಿಗೇಡಿಗಳು ಇಲ್ವಾ? ಅವರೇ ಅಲ್ವಾ?
100%
ರೋಲ್ ಕಾಲ್ ಮಾಡಕ್ ಹೋಗಲ್ವಾ? ಎದುರಿಸಿ ಎಷ್ಟು ಅಲ್ಲೆಲ್ಲ ಮೀನು ಹಿಡಿ ಅಂತ ಹೋಗ್ತಾರೆ. ನಿಮ್ಮಲ್ಲಿ ಯಾರೋ ಒಬ್ಬ ಮೀನು ಹಿಡಿ ಅಂತ ಹೋಗಿ 25 ಕೆಜಿ ಮೀನು ತಗೊಂಡು ಅದು ಬೇಯಿಸೋಕ್ಕೆ ಎಣ್ಣೆಗೂ ಕಾಸು ಕೇಳ್ತಾರೆ.
ಬೇಕ್ರಿ
ಇದು ನಿಮ್ಮಲ್ಲೂ ಇಲ್ವಾ? ಅಂಥವ್ರು ಇದ್ದೇ ಇರ್ತಾರೆ.
ಬೇಕ್ರಿ
ಅಂತ ಮಸ್ತಾಗಿರ್ತಾರೆ. ಅಲ್ಲಲ್ಲೇ ಸಮಾಜದಲ್ಲಿ ಸಮಾಜದ ಸ್ವಾಸ್ಥ್ಯ ಕೆಡಿಸ್ತಕ್ಕಂಥ ವ್ಯಕ್ತಿಗಳು ಎಲ್ಲ ಕಡೆಗೂ ಇದ್ದಾರೆ. ನಿಮ್ಮಲ್ಲೂ ಇದ್ದಾರೆ, ಇಲ್ಲೂ ಇದ್ದಾರೆ.
ಇವ್ರನ್ನೂ ಬೈದವ್ರು
ಇಲ್ಲ ಅಂತ ನಾನು ಹೇಳಲ್ಲ. ಸಣ್ಣ ಪುಟ್ಟ ಘಟನೆಗಳು ಆಗ್ತವೆ. ಆದಂಥ ಸಂದರ್ಭದಲ್ಲಿ ನಾನೇ ದಲಿತರಂತ ಹೊಸದಾಗಿ ದಲಿತರ ಮುಖಂಡರವರೇ, ಅವ್ರನ್ನೇ ಕಳಿಸಿ ಬಗೆಹರಿಸ್ತಕ್ಕಂಥದ್ದನ್ನ ಮಾಡ್ತೀವಿ. ಕೇವಲ ನನಗೆ ಅಫಿಷಿಯಲ್ ತಗೋಗೋದು, ಅಲ್ಲೋಗಿ ಧಮಕಿ ಹಾಕೋದು, ಅವ್ರ ತಾವು ದುಡ್ಡು ಕೇಳಕ್ಕೆ ಹೋಗೋದು, ಅವ್ರು ಕೊಡಲಿಲ್ಲ ಅಂದ್ರೆ ಸ್ಟ್ರೈಕ್ ಮಾಡಕ್ಕೆ ಹೋಗೋದು, ಇವೆಲ್ಲ ನೋಡ್ತಲೇ ಇದ್ದೀನಿ. ನಾನು ಬಿಗ್ಗಿಯಾಗಿ ಹೇಳಿದ್ದೀನಿ ಅಫಿಷಿಯಲ್ಗೆ, ಯಾರು ರೋಲ್ ಕಾಲ್ ಮಾಡ್ತಕ್ಕಂಥ ಪತ್ರಕರ್ತರನ್ನು ಹತ್ರಕ್ಕೆ ಸೇರಿಸ್ಬೇಡಿ, ಚೇರೇ ಹಾಕ್ಬೇಡಿ, ಚೇರ್ ತೆಗೀರಿ ಅಂತ ಹೇಳಿ,
ನನ್ನ ಸೋಷಿಯಲ್ ಫಾರೆಸ್ಟ್ ಹೋಗ್ಯಾರ ಸ್ವಾಮಿ.
ಸೊ ಚೇರ್ ಹಾಕ್ಬೇಡಿ ಅವ್ರಿಗೆ ಅಂತ ಹೇಳಿದ್ರೆ ಅವ್ರು ಆಗಲಿ, ಯಾರನ್ನಾರು ಅಫಿಷಿಯಲ್ ಕೆಣಕ್ಲಿ ಅವ್ರಿಗೆ ತೋರಿಸ್ತೀವಿ ನಾವು ಏನು ಅನ್ನೋದ, ಸರ್ಕಾರ ಏನು ಅನ್ನೋದನ್ನ ತೋರಿಸ್ತೀವಿ. ಸಿಕ್ಕಿದ್ರೆ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತೀವಿ. ನೀವು ಪತ್ರಿಕಾ ಧರ್ಮ ಪಾಲನೆ ಮಾಡಿ. ನಾನು ತಪ್ಪು ಮಾಡಿದ್ರೆ ನಿರ್ದಾಕ್ಷಿಣ್ಯ ಬರೀರಿ ನನ್ನ ಮೇಲೆ. ನಾನು ಅದಕ್ಕೇನು ನಮ್ಮ ಮುಖಂಡರು ತಪ್ಪು ಮಾಡಿದ್ರು ಬರೀರಿ, ನಮ್ಮ ಅಧಿಕಾರಿಗಳು ತಪ್ಪು ಮಾಡಿದ್ರು ಬರೀರಿ. ಏನಾದ್ರು ತಪ್ಪಿದ್ರೆ ಅದು ತಿದ್ಕೊಂಡು ಹೋಗೋಕೆ ಹೇಳ್ತೀವಿ, ಅವ್ರ ಮೇಲೆ ಕ್ರಮ ಕೈಗೊಳ್ತಕ್ಕಂಥದ್ದು ಮಾಡೋಣ. ನೀವು ಹೋಗ್ಬಿಟ್ಟು ನಿಮ್ಮ ಪೇಪರ್ಗಳೇ ಇರಲ್ಲ, ಎಲ್ಲ ಪೇಪರಾಗ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು, ಪೇಪರ್ ಹಾಕಿದ್ದೀನಿ ಪಂಚಾಯತಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಪಂಚಾಯತಿಲು 5,000 ಕೊಡಿ, 10,000 ಕೊಡಿ ಅಂತಂದ್ರೆ ಎಲ್ಲಿ ಅದು ಎಲ್ಲಿಗೆ ಹೋಗುತ್ತೀವಿ?
18ರಲ್ಲಿ ತಾಂಡ್ರ ಸ್ವಾಮಿ, 18
ರೋಲ್ ಕಾಲ್ ಮಾಡೋಕೆ ನೀವು ಇರೋದು ಪತ್ರಕರ್ತರು.
33 18 ಕೊಡ್ದವ್ರು.
ನೀವಲ್ಲ, ಕೆಲವರು ನಿಮ್ಮ ಹೆಸರು ಹೇಳ್ಕೊಂಡು ಮಾಡ್ತಾರೆ. ನೀವು ನಿಮ್ಮದು ಸಂಘ ಐತೆ, ಪತ್ರಿಕಾ ಸಂಘ ಐತೆ, ಯಾರ್ಯಾರು ಆ ಥರ ಮಾಡ್ತಾರೋ ಅವ್ರು ನೀವೇ ವಾಲಂಟಿಯರ್ ಕಂಪ್ಲೇಂಟ್ ಕೊಡಿ.
ಹ್ಞೂ, ಪತ್ರಿಕೆ ಸಂಘ ಐತಿ.
ಈ ಥರದವ್ರು ಇರೋದ್ರಿಂದ ಸಮಾಜದ ಸ್ವಾಸ್ಥ್ಯ ಕೆಡ್ತಾ ಇದೆ. ಅವರ ಒಂದು ಹಿತಾಸಕ್ತಿಗೋಸ್ಕರ ದಲಿತ ಅಂತ ಹೇಳ್ಕೊಂಡು ದಲಿತರಿಗೆ ಅನ್ಯಾಯ ಆಗ್ತದೆ ಅಂತ ಹೇಳ್ಬಿಟ್ಟು ಪ್ರಚಾರ ಮಾಡ್ತಾ ಅವ್ರು ಬಿಟ್ಟರೆ ಯಾವುದೇ ದಲಿತರಿಗೆ ನಮ್ಮ ತಾಲೂಕಿನಲ್ಲಿ ಯಾವತ್ತೂ ಕೂಡ ಒಂದು ಸಣ್ಣ ತೊಂದರೆ ಆಗೋಕ್ಕೂ ನಾವು ಅವಕಾಶ ಕೊಟ್ಟಿಲ್ಲ.
ರಂಗಸಣ್ಣ ಮೇಲಕ್ಕೆ ಇಡಿ ಒಂಚೂರು. ರಂಗಸಣ್ಣ ಮೇಲಕ್ಕೆ ಇಡಿ ಲೋಗೋ.